TV Kannada.
Jai Kali Bhadrakali Om Mahakali Maya Mahima Bhasini. Jai Kali Bhadrakali.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ.
ಜೈ ಕಾಳಿ ಭದ್ರಕಾಳಿ.
ಈ ದೇವಸ್ಥಾನದ ಪವಾಡ ಶಕ್ತಿಯ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಮಂಗಳವಾರ ಮತ್ತು ಶುಕ್ರವಾರ ದಿನಗಳಂದು 5 ವಾರಗಳ ಕಾಲ 9 ನಿಂಬೆಹಣ್ಣಿನ ದೀಪ ಹಾಗೂ ಕುಂಬಳಕಾಯಿ ದೀಪ ಹಚ್ಚಿದರೆ ಸಾಕು, ನಿಮಗೆ ಎಂಥದ್ದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುವುದು ಖಚಿತ.
ಸರ್ವಮಾಂಗಲ್ಯೆ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ. ಮಹಾಭದ್ರಕಾಳಿಯೈ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಗೊಂಡು ಇವತ್ತು ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡುತ್ತಾ ಇದುವರೆಗೂ ತಾಯಿ ಬಂಧವರ ಕಷ್ಟಗಳನ್ನು ಪರಿಹಾರ ಮಾಡಿ ಗರ್ಭದ ಗುಡಿಯಲ್ಲಿ ರಾಜಾರೋಷವಾಗಿ ಶಿವಶಕ್ತಿ ನೆಲೆಸಿರುವಂಥದ್ದು ವಿಶೇಷವಾದ ಒಂದು ಅದ್ಭುತವಾದ ಒಂದು ಶಕ್ತಿ ದೇವಸ್ಥಾನ. ದೈವ ಸಂಕಲ್ಪ ಇಲ್ಲಾಂದರೆ ಯಾವುದೂ ಸಹ ಏನೂ ಮಾಡೋಕ್ಕಾಗೋದು ಇಲ್ಲ. ಯಾಕಂತಂದರೆ ದೈವ ಸಂಕಲ್ಪ ಇದ್ದಾಗ ಒಂದು ಕ್ಷೇತ್ರಕ್ಕೆ ತಾಯಿ ಪಾದಾರ್ಪಣೆ ಮಾಡಬೇಕಾದ್ರೆ ಮತ್ತು ಆ ಕ್ಷೇತ್ರಕ್ಕೆ ಬಂದು ನೆಲೆಗೊಳ್ಳಬೇಕಾದ್ರೆ ಅವರ ಸಂಕಲ್ಪ ಇದ್ದರೆ ಮಾತ್ರ ಅದು ಸಾಧ್ಯವಾದದ್ದು. ಯಾಕಂದರೆ ಮಾನವನಿಂದ ಏನೂ ಮಾಡೋಕ್ಕಾಗಲ್ಲ, ಸಾಧ್ಯವಾಗೋದು ಇಲ್ಲ. ಹಾಗಾಗಿ ಆ ದೇವಿಯ ಒಂದು ಅನುಗ್ರಹ ಮತ್ತು ಶಿವನ ಒಂದು ಅನುಗ್ರಹ ಈ ಗ್ರಾಮಕ್ಕೆ ಆ ಸಂಕಲ್ಪದಿಂದ ಇಲ್ಲಿ ಬಂದು ನೆಲೆಗೊಂಡು ಆ ತಾಯಿ ಸುಮಾರು 11 ವರ್ಷಗಳ ಕಾಲ ಕಳೆದಿದೆ. ಇದುವರೆಗೂ ಬಂದಂಥ ಭಕ್ತರ ಕಷ್ಟಗಳನ್ನು ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು. ಏನಪ್ಪ ವಿಶೇಷತೆ ಏನಂತಂದರೆ, ಸಾಮಾನ್ಯವಾಗಿ ಇಲ್ಲಿ ಏನು ವಿಶೇಷತೆ, ಇಲ್ಲಿ ಒಂದೇ ಗರ್ಭದ ಗುಡಿಯಲ್ಲಿ ಶಿವ ಪಾರ್ವತಿ ನೆಲೆಸಿರುವಂಥ ವಿಶೇಷತೆ ಏನು ಅಂತಂದಾಗ, ಒಂದೇ ಜಾಗದಲ್ಲಿ ಶಿವ ಶಕ್ತಿ ನೆಲೆಗೊಂಡಾಗ ಅವರ ಮಾನವನ ಜೀವನದಲ್ಲಿ ಬರುವಂಥ ಕಷ್ಟಗಳು, ಸಾಮಾನ್ಯವಾಗಿ ಬರುವಂಥ ಕಷ್ಟಗಳ ಜೀವನದಲ್ಲಿ ಅಂಥ ಕಷ್ಟಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ.
ಏಕಂತಂದರೆ ತಂದೆ ತಾಯಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಯುವಂಥದ್ದು ವಿಶೇಷ. ಶಿವಶಕ್ತಿ ಒಂದೇ ಗರ್ಭದ ಗುಡಿ ಇರೋದ್ರಿಂದ ಆ ಶೀಘ್ರವಾಗಿ ಪರಿಹಾರ ನೀಡುವಂಥವಳು ಬಂದಂತರ ಭಕ್ತರ ಕಷ್ಟಗಳ ಕಣ್ಣೀರ ಒರೆಸವಳು ತಾಯಿ ಭದ್ರಕಾಳಿ ಮತ್ತು ಮುಕ್ಕಂಡೇಶ್ವರ. ಯಾರು ಶಿವ ಅಮ್ಮ ಅಂತ ಬರ್ತಾರೋ ಅವರಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ. ನಾವೇನು ಮಾಡ್ತೀವಿ, ತಾಯಿ ಒಬ್ಬಳನ್ನೇ ಬೇಡ್ತೀವಿ, ಒಬ್ಬಳನ್ನೇ ಬೇಡಬಾರದು. ಯಾಕಂದರೆ ಅಲ್ಲಿ ಶಿವನು ಮತ್ತು ಅಮ್ಮನವ್ರು ಇರೋದ್ರಿಂದ ಇಬ್ಬರು ನಾವು ಕೇಳಬೇಕು. ಇಬ್ಬರನ್ನೂ ಕೇಳಿದಾಗ ತಥಾಸ್ತು ಅನ್ನೋದು ವಿಶೇಷವಾಗಿರುತ್ತೆ. ಯಾಕಂದರೆ ಒಂದೇ ಸ್ಥಾನದಲ್ಲಿ ತಂದೆ ತಾಯಿ ಆಶೀರ್ವಾದ ಸಿಕ್ಕಿದಾಗ ನಮ್ಮ ಕಷ್ಟಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ.
ಜೈ ಕಾಳಿ ಭದ್ರಕಾಳಿ.
ಈ ಕ್ಷೇತ್ರಕ್ಕೆ ಬಂದು ಶ್ರದ್ಧೆ ಭಕ್ತಿಯಿಂದ ಮನಃಶುದ್ಧಿಯಿಂದ ಯಾರು ಆ ದೇವಿಯನ್ನು ಸಂಕಲ್ಪ ಮಾಡಿ ಆರಾಧನೆ ಮಾಡ್ತಾರೋ ಮತ್ತು ಇಲ್ಲೇನು ಆ ದೇವಿ ಸಂಕಲ್ಪದಂತೆ ಏನು ಹರಕೆಗಳನ್ನು ಇರ್ತದೋ ಅದನ್ನು ಸತತವಾಗಿ ಯಾರು ಸೌಮ್ಯದಿಂದ ಶಾಂತಿಯಿಂದ ಯಾರು ಮಾಡ್ತಾರೋ ಅವರ ಅನುಗ್ರಹ, ಅವರ ಕಷ್ಟಗಳ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿ ಇರುವಂಥದ್ದು. ಯಾರು ತಾಯಿ ಅಂತ ಕ್ಷೇತ್ರಕ್ಕೆ ಬರ್ತಾರೋ ಅವರ ಕಣ್ಣೀರ ಒರೆಸೋ ಕೆಲಸ ತಾಯಿ ಮಾಡ್ತಿದ್ದಾಳೆ. ಇದುವರೆಗೂ ಪವಾಡಗಳನ್ನೇ ನಡೆಸ್ತಿದ್ದಾಳೆ ಭದ್ರಕಾಳಿ. ತುಂಬ ವರ್ಷದಿಂದ ಇರುವಂಥ ಕಾಯಿಲೆಗಳನ್ನು ವಾಸಿ ಮಾಡಿದ್ದಾಳೆ, ತುಂಬ ವರ್ಷಗಳಿಂದ ಇರುವಂಥ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದಾಳೆ, ತುಂಬ ಕಷ್ಟವಾದಂಥ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಕೊಟ್ಟಿರುವಂಥದ್ದು ಆ ತಾಯಿ. ಯಾಕಂತಂದರೆ ಕೈಲಾಸದಲ್ಲಿ ಶಿವಪಾರ್ವತಿ ಒಂದೇ ಜಾಗದಲ್ಲಿ ಇರ್ತಾರೆ. ಹಾಗಾಗಿ ಇದು ಒಂದು ಕೈಲಾಸನೇ. ಇದು ನಾವು ಹೇಳ್ಬೇಕಾದ್ರೆ ಒಂದು ಕೈಲಾಸನೇ. ಆ ಕೈಲಾಸದಿಂದ ಬಂದು ಕೂತಿರುವಂಥದ್ದು ತಾಯಿ ಸತತವಾಗಿಲ್ಲಿ. ಶಿವನು ಮತ್ತು ಅಮ್ಮನವರು ಇಬ್ಬರೂ ಒಂದೇ ಜೊತೆಲಿದ್ದಾರೆ. ಏನು ಕೇಳಿದ್ರೆ ತಥಾಸು ತಥಾಸು ಅನ್ನೋ ಒಂದು ವಿಶೇಷವಾಗಿ ಕ್ಷೇತ್ರದಲ್ಲಿ ಯಾರು ಆ ಅಮ್ಮನ್ನ ಬೇಡಿ, ಆ ಶಿವನನ್ನು ಬೇಡಿ ಬರ್ತಾರೋ ಅವರ ಸಂಕಲ್ಪ ನಿವಾರಣೆ ಮಾಡಿ ಆ ತಾಯಿ ಅನುಗ್ರಹ ಕೊಡುವಂಥದ್ದು ವಿಶೇಷವಾಗಿರುತ್ತೆ.
ಜೈ ಕಾಳಿ ಭದ್ರಕಾಳಿ.
ಮತ್ತು ಇಲ್ಲಿ ಹರಕೆ ರೂಪದಲ್ಲಿ ಕಟ್ಟುವಂಥದ್ದು ವಿಶೇಷ. ಏನಂತಂದರೆ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು. ಒಂದೊಂದು ಸಮಸ್ಯೆಗೆ ಒಂದೊಂದು ಕಾಣಿಕೆ, ಕಾಣಿಕೆಯನ್ನು ಕೊಟ್ಟು ಕರ್ಮ ಕಳೆಯೋದಂಥ ಗಾದೆನೇ ಇದೆ. ಯಾವುದು ನಾವು ಕಾಣಿಕೆ ಕೊಟ್ಟು ನಾವು ಕಳೀತಿರೋ ಅದು ಕರ್ಮ ಹೋದಂಗೆ ಲೆಕ್ಕ. ಆ ಕಾಣಿಕೆಯಲ್ಲಿ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ. ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಅಂತದ್ದು. ಆರೋಗ್ಯ ಸಮಸ್ಯೆ ಇರುವಂಥವ್ರು 3 ರೂಪಾಯಿನ ಕಾಣಿಕೆಯನ್ನು ಕಟ್ಟು ದೇವಾಲಯನ 9 ಪ್ರದಕ್ಷಿಣೆ ಹಾಕಿ ತದನಂತರ ಒಳಗಡೆ ಬಂದು ಸಂಕಲ್ಪ ಮಾಡಬೇಕು. ನೋಡಿ, ಯಾವುದೇ ಥರ ನೀವು ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ ಕೂತಿರೋ ನೀವು ಹರಕೆ ಕಟ್ಟಿ ಪ್ರದಕ್ಷಿಣೆ ಹಾಕಿ ಹೋಗಿ ಅನ್ನೋದಲ್ಲ, ನಿಮಗೆ ಇರಲಿ ಇದು. ಕ್ಷೇತ್ರಕ್ಕೆ ಬಂದಾಗ ಹರಕೆಯನ್ನು ಕಟ್ಟಿಬಿಟ್ಟು ಯಾವುದೇ ಥರದ ಹರಕೆ ಕಟ್ಟಿದಾಗ ಒಳಗಡೆ ಬಂದು ಸಂಕಲ್ಪ ಮಾಡಬೇಕು. ನೀವು ತಾಯಿ ಹತ್ರ ಒಪ್ಪಿಸ್ಬೇಕು, ನಾನು ಈ ಸಮಸ್ಯೆಗೆ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ ತಾಯಿ, ನಿನ್ನ ಜಾಗಕ್ಕೆ ಬಂದಿದ್ದೇನೆ, ನಾನು ಪರಿಹಾರ ಮಾಡಿಕೊಡ್ಬೇಕು, ಆದಷ್ಟು ಬೇಗ ನನಗೆ ಒಳ್ಳೆಯದು ನಿನ್ನ ತಂದು ಕೊಡಬೇಕಂತೇಳಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡಿ ಹೋದಾಗ ಅದು ಶೀಘ್ರವಾಗಿ ಆ ಫಲಗಳು ನಿಮಗೆ ಸಿಗುವಂಥದ್ದು ವಿಶೇಷವಾಗಿ ಕ್ಷೇತ್ರದಲ್ಲಿ.
ಜೈ ಕಾಳಿ Bhadrakali.
ಭೂಮಿ ವಿಚಾರ ಅಂತಂದಾಗ 4 ರೂಪಾಯಿ ಕಟ್ಟುವಂಥದ್ದು ವಿಶೇಷ. ಮತ್ತು ಯಾರಾದ್ರೂ ಹಣಕಾಸು ಕೊಡಬೇಕು, ಮತ್ತು ನಮ್ಮ ಕೆಲಸ ಕಾರ್ಯ ಆಗ್ತಾ ಇಲ್ಲ ಅಂತಂದಾಗ 5 ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ. ಮತ್ತು ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಉನ್ನತವಾಗಿ ಬೆಳಿಬೇಕು, ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ನೆಲೆಸ್ತಾ ಇಲ್ಲ, ನಾವು ಮಾಡುವ ಕೆಲಸದಲ್ಲಿ ಆದಾಯ ಇಲ್ಲ, ಲಾಭ ಕಾಣ್ತಾ ಇಲ್ಲ, ಬೇರೆ ಸಾಲ ಅನ್ನುವಂಥದ್ದು 6 ರೂಪಾಯಿಯನ್ನು ಕಟ್ಟಿದಾಗ ಆ ಸಮಸ್ಯೆಯನ್ನು ಪರಿಹಾರ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ಕೋರ್ಟ್ ವಿಚಾರ, ಸಂತಾನ, ಮಕ್ಕಳ ವಿಚಾರ, ಈ ಥರ ಸಮಸ್ಯೆ ಬಂದಾಗ 7 ರೂಪಾಯಿ ಕಾಣಿಕೆಯನ್ನು ಕಟ್ಟುವಂಥದ್ದು ವಿಶೇಷ. ಮತ್ತು ನರದೃಷ್ಟಿ, ರಾಹುಕೇತು ದೃಷ್ಟಿ, ನರದೃಷ್ಟಿ ಇದ್ದಾಗ 8 ರೂಪಾಯಿಯನ್ನು ಕಟ್ಟಿ ಹರಕೆ ತೀರಿಸುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಗಂಡ ಹೆಂಡತಿಗೆ ಜಗಳ, ಮಕ್ಕಳಿಗೆ ವಿದ್ಯಾಭ್ಯಾಸ, ಮತ್ತು ಅಶಾಂತಿ, ನಾವು ಮನೆ ಕಟ್ಟಬೇಕು, ನಾವು ಅಂದ್ಕೊಂಡಿರೋ ಸಾಧನೆ ಆಗ್ತಾ ಇಲ್ಲ, ನಾವೇನು ಅಂದ್ಕೊಂಡ್ರೂ ಫೈಲ್ ಆಗ್ತಿದೆ ಅಂತ ಸಮಸ್ಯೆ ಇದ್ದಾಗ 11 ರೂಪಾಯಿಯನ್ನು ಕಟ್ಟು ಹೋದಾಗ ಆ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮತ್ತು ಈ ಕಾಣಿಕೆ ಏನಪ್ಪ ಅಂತಂದರೆ ನವಗ್ರಹಗಳ ಒಂದು ಸಂಕೇತ. ಆ ಸೂರ್ಯ, ಚಂದ್ರ, ಮಂಗಳ ಅಂದರೆ ಮಂಗಳ ಅಂತಂದರೆ ಆರೋಗ್ಯವನ್ನು ದಯಪಾಲಿಸುವಂಥವನು, ಆರೋಗ್ಯವನ್ನು ಕೊಡುವಂಥವನು. ಯಾಕಂತಂದರೆ ಸಾಮಾನ್ಯವಾಗಿ ಮನುಷ್ಯನ ಕೆಡಬೇಕಾದ್ರೆ ಅಂಗಾರಕನ ಒಂದು ದೃಷ್ಟಿದೋಷ ಆದಾಗ ಆರೋಗ್ಯ ಕೆಡುವಂಥದ್ದು ವಿಶೇಷವಾಗಿರುತ್ತೆ. ಆರೋಗ್ಯನ ಸಂಪೂರ್ಣವಾಗಿ ಪರಿಹಾರ ಮಾಡಿ ಅವರಿಗೆ ಶೀಘ್ರವಾಗಿ ಫಲ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು 5 ರೂಪಾಯಿ ಸಂಕೇತ ಬಂದು ಗುರು ನೋಡಿ, ಗುರು ಅನುಗ್ರಹ ಇದ್ದಾಗ ಎಲ್ಲವನ್ನು ಸಾಧನೆ ಮಾಡ್ಬೋದು ನಾವು. ಅರುಮೋನಿದರೆ ಗುರು ಕಾಯವನು ಅಂತೇಳಿ ಗಾದೆನೇ ಇದೆ. ಶಿವನು ಮುರ್ಕೊಂಡ್ರೂ ಸಹ ಆ ಗುರು ಕಾಯ್ತಾನಂತ ವಿಶೇಷವಾಗಿದೆ. ಹಾಗಾಗಿ ಆ ಗುರುನ ಅನುಗ್ರಹ ಇದ್ದಾಗ ಆ ಸಂಕಲ್ಪ ಮಾಡುವಾಗ ನಮ್ಮ ಜೀವನದಲ್ಲಿ ಎಲ್ಲ ಕೆಲಸಗಳು ಸುಸೂತ್ರವಾಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು 6 ರೂಪಾಯಿ ಅಂತಂದಾಗ ಶುಕ್ರನ ದಶೆ ಬಂದಾಗ ನಮಗೆ ಹಣ ಪ್ರಾಪ್ತಿ ಆಗ್ತದೆ, ನಮಗೆ ಅಷ್ಟೈಶ್ವರ ಪ್ರಾಪ್ತಿ ಆಗ್ತದೆ, ಬರುವಂಥ ಕೆಲಸಗಳು ಹೆಚ್ಚಾಗ್ತದೆ, ವ್ಯವಹಾರದಲ್ಲಿ ಉನ್ನತವಾಗಿ ಬೆಳೆಯುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ಮನೆಯಲ್ಲಿ ಸ್ಥಿರವಾಗಿ ಲಕ್ಷ್ಮಿ ನೆನೆಸಬೇಕಾದ್ರೆ 6 ರೂಪಾಯಿಯನ್ನು ಕಟ್ಟಿ ದೇವಿಯಲ್ಲಿ ಸಂಕಲ್ಪ ಮಾಡೋದಾಗ ಸದಾಕಾಲ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ಬೋದು, ನಿಮ್ಮ ಮನೆಯಲ್ಲಿ ಹಣಕಾಸುಗಳು ಅಭಿವೃದ್ಧಿ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು 7 ರೂಪಾಯಿ ಸಂಕೇತ ಬಂದು ಭಗವಂತನು ಶನಿ ಮಹಾತ್ಮನ, ಮಾನವನ ಜೀವನದಲ್ಲಿ ಅವರವರ ಫಲಗಳ ಕಷ್ಟಗಳ ಪರಿಹಾರ ಕೊಡುವಂಥವನು ಶನಿ ಮಹಾತ್ಮನು, ಅವರವರ ಕರ್ಮಗಳ ತಕ್ಕಂಗೆ ಫಲ ಕೊಡುವಂತನು ಭಗವಂತನು. ಯಾಕಂತಂದ್ರೆ ಎಲ್ಲ ಗ್ರಹಗಳು ಬಂದಾಗ ಶನಿ ಮಹಾತ್ಮ ಬಂದಾಗ ಜನ ಭಯ ಬೀಳ್ತಾರೆ, ಅವ್ರು ಬಂದಾಗ ಯಾರನ್ನೂ ಭಯ ಬಿಡಿಸಲ್ಲ, ನಾವು ಮಾಡಿದ ಕರ್ಮಗಳ ತಕ್ಕಂಗೆ ಫಲ ಕೊಡುವಂಥವನು. ಮಕ್ಕಳ ವಿಚಾರ ಆಗಲಿ, ಸಂತಾನ ವಿಚಾರ ಆಗಲಿ, ಮತ್ತು ಕೋರ್ಟ್ ವಿಚಾರ, ಮತ್ತು ಮದುವೆ ವಿಚಾರ, ಈ ಥರ ಸಮಸ್ಯೆಗಳಿದ್ದಾಗ ಆ 7 ರೂಪಾಯಿಯನ್ನು ಕಟ್ಟಿ ಆ ಸದ್ಯ ಭಕ್ತಿಯಿಂದ ಮಾಡಿದಾಗ 41 ದಿವಸಗಳ ಮದುವೆ ಸಂಪ್ರಾಪ್ತಿ ಆಗ್ತದೆ, ಒಂದು ವರ್ಷದಲ್ಲಿ ಮಕ್ಕಳ ಸಂಪ್ರಾಪ್ತಿ ಆಗುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ರಾಹು 8ನೇ ಸಂಕೇತ ಬಂದು ರಾಹು ಗ್ರಹ ಅಂತಂದಾಗ ಸರ್ಪದೋಷಗಳನ್ನು ಪರಿಹಾರ ಮಾಡುವಂಥವನು, ನರದೃಷ್ಟಿಯ ದೋಷಗಳನ್ನು ಪರಿಹಾರ ಮಾಡುವಂಥವನು, ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥವನು, ಉನ್ನತವಾಗಿ ನಮ್ಮನ್ನು ಬೆಳೆಸುವಂಥವನು ರಾಹುಗ್ರಹ.
ಆತನ ಅನುಗ್ರಹ ಮತ್ತು ಮಾಟ ಶೂನ್ಯಗಳಾಗಿದ್ದರೆ, ಶತ್ರುಗಳ ಕಾಟ ಆಗಿದ್ದರೆ ಆ 8 ರೂಪಾಯಿಯನ್ನು ಕಟ್ಟೋದಾಗ ರಾಹು ಶಾಂತಿ ಆಗ್ತಾನೆ. ಅವನ ಅನುಗ್ರಹದಿಂದ ಎಲ್ಲರೂ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು 11 ರೂಪಾಯಿ ಅಂತಂದರೆ ಸೂರ್ಯಚಂದ್ರ, ನಮ್ಮ ಜೀವನದಲ್ಲಿ ಕತ್ತಲು ಇರುವಂಥದ್ದು ಬೆಳಕನ್ನು ತರುವಂಥದ್ದು ವಿಶೇಷವಾಗಿರುತ್ತೆ. ಯಾರು ಈ ಹರಕೆಗಳನ್ನು ಕಟ್ಟಿ ಶ್ರದ್ಧೆ ಭಕ್ತಿಯಿಂದ ಆ ದೇವಿಗೆ ಅರ್ಪಣೆ ಮಾಡಿ ಸೇವೆ ಮಾಡಿ ಹೋಗ್ತಾರೋ ಅವ್ರಿಗೆ ಯಾವತ್ತೂ ತಾಯಿ ಕೈ ಬಿಡಲ್ಲ. ಅವರು ಯಾವತ್ತೂ ಅವ್ರ ಬೆನ್ನಾಗಲಾಗಿ ಅವ್ರ ಮನೆ ಹೋಗುವಂಥದ್ದು ವಿಶೇಷವಾಗಿರುತ್ತೆ. ಬರೋರಂಥವ್ರು ಬಂದು ಆ ಯಮ್ಮನಿಗೆ ಹರಕೆಯನ್ನು ಕಟ್ಟಿ ನಿಮಗೇನು ಕಷ್ಟ ಇದೆ ಆ ಯಮ್ಮನ್ನು ಕೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
ಜಯ ಕಾಳಿ ಭದ್ರಕಾಳಿ ಓ ಮಹಾಕಾಳಿ ಮಾಯ ಮಹಿಮಾ ಭಾಸಿನಿ ಜಯ ಕಾಳಿ ಭದ್ರಕಾಳಿ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.